ಹೆಂಗೆ ಕೊಡ್ತೀರಾ? ಯಾವ ಕಾನೂನು ಅಡಿಯಲ್ಲಿ ಕೊಡ್ತೀರಾ? ಔಟ್ ಇದೆ ಅಲ್ಲ, ಆಲ್ರೆಡಿ ಆದೇಶ ಔಟ್ ಇದೆ, ಹದಿಮೂರು ಲಕ್ಷ ಅಂತ ಆದೇಶ ಆಗಿದೆ. ನೀ ಹಳೆ ಕಾನೂನಲ್ಲಿ ಕೊಡಬೇಕಾದ್ರೆ ಅದಕ್ಕೆ ಗೌರ್ಮೆಂಟ್ ಆರ್ಡರ್ ಬೇಕು, ನೋಟಿಫಿಕೇಶನ್ ಬೇಕು. ಅದು ಕೊಟ್ಟರೆ ಯಾಕೆ ಕೊಟ್ರೆ ಅಂತ ಕೇಳ್ಬೇಕು ನೀವು. ಕೋಗಿಲವ್ರು ಕೊಡಕ್ ಬರಲ್ಲ, ಎಲ್ಲ ಇಡೀ ಕರ್ನಾಟಕಕ್ಕೆ ಕೊಡ್ಬೇಕು ನೀನು. ನೀನು ಕೋಗಿಲವ್ರು ಕೊಡಕ್ಕೆ ನಿಮ್ಮ ನೆಂಟ್ರ ಬಾಂಗ್ಲಾದೇಶದವರು ಬಾಯ್ ಅಲ್ಲ ಬ್ರದರ್ಸಾ, ಕುಕ್ಕರ್ ಬ್ರದರ್ಸ್ ಅವರು. ಕುಕ್ಕರ್ ಬ್ರದರ್ಸ್ ಇದ್ರೆ ಕೊಡಿ, ನೀವು ಡಿಸ್ಕೌಂಟ್ ಕೊಡಿ, ಕುಕ್ಕರ್ ಬ್ರದರ್ಸ್ಗೆ ಡಿಸ್ಕೌಂಟ್ ಕೊಡಿ. ಆದರೆ ಇಲ್ಲಿ ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು, ಕನ್ನಡದವರು ಕರ್ನಾಟಕದವರು ಅವ್ರಿಗೆ ಆದ್ಯತೆ ಕೊಡಬೇಕು ಅನ್ನೋದು ನಮ್ಮ ನಿಲುವು. ಪಕ್ಕ ನನ್ನ ಹತ್ರ ದಾಖಲೆ ಇದೆ. ಅವ್ರು ಯಾರೋ ದಾಖಲೆ ಕೇಳಿದ್ರು, ಆ ಕಾರು ವೆಸ್ಟ್ ಬೆಂಗಾಲ್ ಕಾರು ನನ್ನ ಹತ್ರನೇ ಇದೆ, ಆ ದಾಖಲೆ, ಆ ಫೋಟೋನೂ ಇದೆ, ಕೊಡ್ತೀನಿ ನಿಮ್ಮ ಹತ್ರ ಫೋಟೋ.
ದಾಖಲೆ ಇದೆಯಾ?
ಅಲ್ಲ, ಅದೊಂದು ಚರ್ಚೆ ಆಗ್ತದೆ.
ಬಾಂಗ್ಲಾ ಬಾಂಗ್ಲಾದವ್ರು
ಅಲ್ಲ ಹೆಂಗ್ ಹಾಂ ಬಾಂಗ್ಲಾ, ಸಾರಿ ವೆಸ್ಟ್ ಬೆಂಗಾಲ್, ಒಂದೇ ನಿಮಿಷ, ಬಾಂಗ್ಲಾದೇಶದ ಕಾರು ಅಲ್ಲ, ವೆಸ್ಟ್ ಬೆಂಗಾಲ್ ಕಾರು
ಅಲ್ಲ, ನೀವು
ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳದ್ದು ಬಾಂಗ್ಲಾದಿಂದ ಬಂತು.
ಹೆಂಗೆ ಬಂತು ಅಲ್ಲಿಗೆ, ಹೆಂಗೆ ಬಂತು? ಅವರೆಲ್ಲ ಇವ್ರು ಹೇಳ್ತಾರಲ್ಲ ನಮ್ಮ ಅವ್ರ ಬ್ರದರ್ಸ್ ಅವರು ಒಳ್ಳೆಯವರು ಅಂತ, ಬ್ರದರ್ ಒಳ್ಳೆಯರಾದರೆ ಅಲ್ಲಿಂದ ಕಾರು ಇಲ್ಲಿಗೆ ಯಾಕೆ ಬರ್ತೈತೆ?
ನಮ್ಮ ಬಳಿ ಸಾಕ್ಷ್ಯಗಳಿದಾವ.
ಹೆಂಗೆ ಬಿಟ್ಟರು ಅಂತ ಹೇಳಿದ್ರೆ ನಿಮ್ಮ ಸರ್ಕಾರ ಇದೆಯಲ್ಲ, ಇವರ brothers I N D A partner ಇದಾರಲ್ಲ ಮಮತಾ ಬ್ಯಾನರ್ಜಿ, ಅವ್ರು ಓಪನ್ ಆಗಿ ಇದಾಕೊಂಬಿಟ್ಟಿದಾರಲ್ಲ, ಫೆನ್ಸ್ ಮಾಡೋಕೆ ಬಿಟ್ಟಿಲ್ಲ ಅಲ್ಲಿ. ಇಡೀ ದೇಶದಲ್ಲಿ ಎಲ್ಲ ಕಡೆ ಫೆನ್ಸ್ ಮಾಡಿದ್ದಾರೆ, ಪಾಕಿಸ್ತಾನ ಬಾರ್ಡ್ರ್ ಫೆನ್ಸು ಎಲ್ಲ ಕಡೆ. ಆ ಬಾಂಗ್ಲಾ ಗ ತೂರ್ತೈತಲ್ಲ ಅಲ್ಲಿ ವೆಸ್ಟ್ ಬೆಂಗಾಲಲ್ಲಿ, ಅಲ್ಲಿ ಮಾತ್ರ ಫೆನ್ಸ್ ಹಾಕೋಕ್ಕೆ ಈ ಮಹಾತಾಯಿ ಬಿಟ್ಟಿಲ್ಲ ಅಲ್ಲಿ. ಯಾಕೆ ಬಿಟ್ಟಿಲ್ಲ? ನಿಮ್ಮ ಪಾರ್ಟ್ನರ್ ಅಲ್ಲ ಕೇಳಿ, ನಿಮ್ಮ ಪಾರ್ಟ್ನರೇ ಬಿಟ್ಟಿರೋದು, ಮಮತಾ ಬ್ಯಾನರ್ಜಿ ಬಿಟ್ಟಿರೋದು ನುಸುಳುಕೋರನ್ನ ತಡೆಯೋಕ್ಕೆ. ಅದೊಂದು ದೊಡ್ಡ ಇಶ್ಯೂ ಆಗಿದೆಯಲ್ಲ. ಈಗಾಗಲೇ ಕೇಂದ್ರ ಸರ್ಕಾರ ಹಲವಾರು ಬಾರಿ ನೋಟಿಸ್ ಕೊಟ್ಟರು ಕೂಡ ಅಮ್ಮ ಮಾಡಿಲ್ಲ, ಎಲೆಕ್ಷನ್ಗೋಸ್ಕರ ಮಾಡಿಲ್ಲ. ಮಾಡೇ ಮಾಡ್ತೀರಿ.
ನಿಮ್ಮ ಪಾತ್ರ ಏನು ಇಲ್ವಾ ನುಸುಳುಕೋರನ್ನ ತಡೆ ಹಿಡಿಯೋದು?
ತಡೆ ಹಿಡಿಯೋಕ್ಕೆ ಈಗಾಗಲೇ ಅದಕ್ಕೆ ಎಸ್ ಐ ಆರ್ ತಂದಿರೋ ಅಂಥದ್ದು. ಈ ಥರ ಮಾಡ್ತಾರೆ ಇವರು ಕಳ್ಳರು. ಕಾಂಗ್ರೆಸ್ ಅವರು ಈ ನುಸುಳುಕೋರರಿಗೆ ಬೆಂಬಲವಾಗಿದ್ದಾರೆ. ಅವರಿಂದನೇ ಜಮ್ಮು ಕಾಶ್ಮೀರ ನಮ್ಮ ಹಾಳಾಗೋಗಿತ್ತು. ಇವತ್ತು ಅಸ್ಸಾಂ ಹಾಳ ಹಾಳಾಗಕ್ಕೆ ಅವರೇ ಕಾರಣ. ಅದಕ್ಕೆ ಇನ್ನು ಮುಂದೆ ನಮ್ಮ ದೇಶದವ್ರಿಗೆ ನಮ್ಮ ನೆಲ, ನಮ್ಮ ನೆಲ ನಮ್ಮ ದೇಶದವ್ರಿಗೆ ಅನ್ನೋ ಒಂದು ಕಾನೂನನ್ನು ತಂದಿದ್ದೀರಿ, ಅದೇ ಎಸ್ ಐ ಆರ್. ಅದಕ್ಕೆ ವಿರೋಧ ಮಾಡ್ತಾರೆ ಯಾರು? ಇದೇ ಕಳ್ಳ ಕಾಂಗ್ರೆಸ್ ಅವರು. ಹೇಳನಲ್ಲ, ವೆಸ್ಟ್ ಬೆಂಗಾಲ್ ಕಾರ್ಯ ಐತಲ್ಲ, ಅದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಅವ್ರ ಭಾಷೆ ಈ ಕನ್ನಡದವರಮ್ಮ ಅಲ್ಲಿರೋರೆಲ್ಲ ಹೇಳಿದ್ರು, ಈ ಜಮೀರ್ ಅಹಮದ್ ಅವ್ರ ಗ್ಯಾಂಗ್ ಎಲ್ಲ ಏನು ಹೇಳಿದ್ರು, ಇಪ್ಪತ್ತೈದು ವರ್ಷದಿಂದ ಇದ್ದಾರಂತೆ. ಆ ಗೂಗಲಲ್ಲಿ ನಾನು ತೋರಿಸ್ದೆ, ಎರಡು ಎರಡು ವರ್ಷದಿಂದ ಏನೂ ಇಲ್ಲ, ಅಲ್ಲೆಲ್ಲ ಗ್ರೀನ್ ಗ್ರೀನ್ ಇದೆ. ಈಗ ತೆಗೆದ್ರೆ ಎಲ್ಲ ಮನೆಗಳಿದೆ. ಅದು ಬೋಗಸ್ ದಾಖಲೆನಾ? ಹಾಗಾದ್ರೆ ಗೂಗಲ್ ಬೋಗಸಾ ಹೇಳಿ? ಗೂಗಲ್ ಬೋಗಸ್ ಆದರೆ ಬೋಗಸ್ ಅಂದ್ರೆ ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಅವ್ರ ಪ್ರಕಾರ ರಾಮಲಿಂಗಾರೆಡ್ಡಿ ಹೇಳ್ತಾರೆ ಇಪ್ಪತ್ತೈದು ವರ್ಷದಿಂದ ಇದ್ದಾರಂತೆ. ಹಂಗಾರೆ ಗೂಗಲ್ ಮ್ಯಾಪ್ ಒಂದು ತಿದ್ದು ಕೊಟ್ಬಿಡ್ಲಿ, ನಮಗೂ ಒಂದು ಕಾಪಿ ಕೊಡಲಿ. ಗೂಗಲ್ ಪ್ಯಾ ಮ್ಯಾಪ್ನ ಎಡಿಟ್ ಮಾಡಿಬಿಟ್ಟು ಅವರು ಇಪ್ಪತ್ತೈದು ವರ್ಷದಿಂದ ಅಲ್ಲಿದ್ದರು ಅಂತ ಗೂಗಲ್ ಮ್ಯಾಪೆಲ್ಲ ಚೇಂಜ್ ಮಾಡಿಬಿಟ್ಟು ಕೊಟ್ಟರೆ ನಾನು ಅಕ್ಸೆಪ್ಟ್ ಮಾಡ್ತೀನಿ.
ಸರಿ, ಅವರಂತೂ ಹಠಕ್ಕೆ ಬಿದ್ದು ಮನೆ ಅಂತೂ ಕೊಡ್ತಾ ಇದ್ದಾರೆ. ಈಗ ನೀವು ಬರೀ ಹೇಳಿಕೆಗಳಿಗೆ ಅಷ್ಟೇ ಸೀಮಿತ ಆಗುತ್ತಾ?
ನಾವು ಸ ಸತ್ಯ ಸತ್ಯ ಶೋಧನಾ ಸಮಿತಿ ಮಾಡಿದಿರಿ.
ಬಿಜೆಪಿ ಹೋರಾಟ ಅಲ್ಟಿಮೇಟ್ ಏನು ಅಂತ.
ಈಗಾಗಲೇ ಮಧ್ಯಾಹ್ನ ಹೋಗ್ತಾರೆ ನಮ್ಮ ವಿಶ್ವನಾಥ್ ಅವರು, ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ. ಅವರು ಎಲ್ಲ ಕಳಿಸಿದ್ದಾರೆ, ಮುನ್ರಾಜು ಅವರೆಲ್ಲ ಹೋಗಿದ್ದಾರೆ.
ಹೋಗಿದ್ದಾರೆ.
ನಾಳೆ ಐದನೇ ತಾರೀಕು ದೊಡ್ಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಿ. ಅಲ್ಲೇ ಕೋಗಲ ಇದರಲ್ಲಿ ಬ್ಯಾಟರಾಯನಪುರದಲ್ಲೇ ದೊಡ್ಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಿ. ಸಾವಿರಾರು ಜನ ಸೇರ್ತಾರೆ. ನಾವು ಯಾವುದೇ ಇಲ್ಲಿ ಅಧಿಕಾರಿಗಳಿಗೂ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ. ಅವರು ನೋಡಪ್ಪ ಇನ್ನೆರಡು ವರ್ಷ ಇರ್ತಾರೆ, ಅವ್ರ ಮಾತು ಕೇಳ್ಕೊಂಡ್ರೆ ನಿನಗೆ ಕೆಟ್ಟ ಹೆಸರು ಬರ್ತತೆ, ಮತ್ತು ನೀನು ಶಿಕ್ಷೆಗೆ ಗುರಿ ಆಗ್ತೀಯ. ಈ ಅಧಿಕಾರಿ ಇದ್ದಾರಲ್ಲ, ನಾಳೆ ಸೈನ್ ಹಾಕ್ಬಿಟ್ರೆ ನೀನೇ ಶಿಕ್ಷೆಗೆ ಗುರಿ ಆಗ್ತೀಯ, ನಿನ್ನ ಕೆಲಸ ಹೋಗ್ತೈತೆ. ಇವೆಲ್ಲ ಹೇಳ್ಬಿಟ್ಟಿದ್ದೀರಿ. ಅವ್ರಿಗೂ ಹೇಳಿದ್ದು, ಅವ್ರಿಗೂ ಎಚ್ಚರಿಕೆ ಕೊಟ್ಟಿದ್ದೀರಿ. ಸರ್ಕಾರಕ್ಕೂ ಐದನೇ ತಾರೀಕು ಎಚ್ಚರಿಕೆಯನ್ನು ನಾವು ಕೊಡ್ತೀರಿ. ನಾವು ಇಲ್ಲಿಗೆ ನಿಲ್ಸಲ್ಲ, ಇಲ್ಲಿಗೆ ಬಿಡಲ್ಲ.
ಲೀಗಲ್ ಏನಾದ್ರು.
ಈ ಕೋಗಿಲು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಪಾಕಿಸ್ತಾನದವರು ಇವ್ರ ಪರವಾಗಿ ಬೆಂಬಲ ಕೊಡ್ತಾ ಇದ್ದಾರೆ, ಪಾಕಿಸ್ತಾನದವರು, ಕೇರಳದವರು ಇವ್ರ ಪರವಾಗಿ ಬೆಂಬಲ ಕೊಡ್ತಾ ಇದ್ದಾರೆ. ನಮ್ಮ ಮಂತ್ರಿ ಯಾರು, ಜಮೀರ್ ಅಹಮದ್ ಇವ್ರ ಪರವಾಗಿ ಕೊಡ್ತಾ ಇದ್ದಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಗ್ಯಾಂಗ್ ಹೆಂಗಿದೆ ಅಂತ. ಈ ಗ್ಯಾಂಗ್ ಎಲ್ಲ ಕೊಡ್ತಾ ಇರೋರು, ಇವ್ರು ಬೆಂಬಲ ಕೊಡ್ತಾ ಇರೋರು ಪಾಕಿಸ್ತಾನ, ಕೇರಳ, ಜಮೀರ್ ಅಹಮದ್. ಫ್ರೀಯಾಗಿ ಕೊಡ್ತೀನಿ ಜಮೀರ್ ಅಹಮದ್, ನಾನೇ ದುಡ್ಡು ಕೊಡ್ತೀನಿ ಅಂದರೆ ಯಾಕೆ ಕನ್ನಡದವ್ರಿಗೆ ಯಾಕೆ ಕೊಡೋಕೆ ನಿಮಗೆ ಯೋಗ್ಯತೆ ಇಲ್ವಾ ನಿಮಗೆ? ಕನ್ನಡದವರು ಮೂವತ್ತಾರು ಸಾವಿರ ಜನ ಇದ್ದಾರೆ, ಕೊಡ್ರಿ ಅವ್ರಿಗೆ, ಕೊಡಿ. ಮೂವತ್ತಾರು ಸಾವಿರ ಜನಕ್ಕೆ ಒಂದೂವರೆ ಲಕ್ಷ ಕೊಡಿ. ಕೊಟ್ಟಿದ್ದೀರಾ? ಇಲ್ಲ. ಅಯ್ಯಮ್ಮ ತ ಹೇಳ್ತಾ ಇದ್ಲಲ್ಲ, ನನ್ನ ಕಷ್ಟ ಬಿದ್ದು ಭಿಕ್ಷೆ ಬೇಡ ತಂದಿದ್ದೀನಿ ಹಣ ಅಂತ ಹೇಳಿದ್ರು. ಅವ್ರಿಗೆ ಯಾಕೆ ಕೊಡೋಕ್ಕಾಗಲ್ಲ ನಿನಗೆ? ಕನ್ನಡದವ್ರಿಗೆ ಕೊಡೋಕ್ಕೆ ಆಗಲ್ಲ, ಬಾಂಗ್ಲಾದೇಶದವ್ರು ಬಂದ ಒಂದೂವರೆ ಲಕ್ಷ ಕೊಡಿ. ಮುಂದೆ ಜನ ತೀರ್ಮಾನ ಅಂತ, ಕರ್ನಾಟಕದ ಜನ ಏನು ನಿಮ್ಮ ಬುದ್ಧಿ ಕಲ್ಸೋಕೆ ಏನು ಮಾಡಬೇಕು ಅಂತ ಆಗಲೇ ಎಲ್ಲ ಕೈ ಅರಿತಾ ಇದ್ದಾರೆ. ಕಾರಣ ಸರಿಯಾಗಿ ಇಕ್ತಾರೆ ನಿಮಗೆ.